ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಹೆಚ್ಚುವರಿ ಕೊಠಡಿಗಳ ಅಡಿಗಲ್ಲು ಸಮಾರಂಭ ನೆರವೇರಿಸಿದ ಶಾಸಕ ಆರ್ ವಿ ದೇಶಪಾಂಡೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾನ್ಯ ಯೋಜನೆಯಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಅನುಮೋದನೆಗೊಂಡಿರುವ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಯೋಜನೆಯಡಿ ಮಂಜೂರಾದ ಕಾಲೇಜಿನ ತರಗತಿಗಳ ಕಟ್ಟಡದ ಶಂಕುಸ್ಥಾಪನೆಯನ್ನು ಇಂದು ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಅಡಿಗಲ್ಲು ಸಮಾರಂಭ ನೆರವೇರಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಸರ್ಕಾರದಿಂದ ಸಿಗುವ ಶಿಕ್ಷಣದ ಸವಲತ್ತುಗಳನ್ನು ಪಡೆದುಕೊಂಡು ಉತ್ತಮ ರೀತಿಯಲ್ಲಿ ಶಿಕ್ಷಣ ಹೊಂದಿದರೆ ರಾಷ್ಟ್ರದ ಅಭಿವೃದ್ಧಿ, ನಾಡಿನ ಅಭಿವೃದ್ಧಿ ಹಾಗೂ ತಮ್ಮದೇ ಕುಟುಂಬದ ಆರ್ಥಿಕ ನಿರ್ವಹಣೆಯನ್ನು ಕೂಡ ಆಗುವುದರಲ್ಲಿ ಎರಡನೇ ಮಾತಿಲ್ಲ. ವಿದ್ಯಾರ್ಥಿಗಳು ನಮ್ಮ ರಾಷ್ಟ್ರದ ಶಕ್ತಿ, ನಾಡಿನ ಶಕ್ತಿ ಎಂದು ಹೇಳಿದರು. ಈ ಸುಸಜ್ಜಿತ ಕಾಲೇಜಿನಲ್ಲಿ ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆಯುವಂತಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸತೀಶ್ ಗಾಂವ್ಕರ್, ಪುರಸಭೆಯ ಮಾಜಿ ಅಧ್ಯಕ್ಷ ಅಜರ್ ಬಸ್ರಿಕಟ್ಟಿ, ಮುಖಂಡರಾದ ಸತ್ಯಜಿತ್ ಗಿರಿ ಹಾಗೂ ಕಟ್ಟಡ ನಿರ್ಮಾಣ ಗುತ್ತಿಗೆದಾರರು, ವಿದ್ಯಾರ್ಥಿಗಳು, ಕಾಲೇಜಿನ ಉಪನ್ಯಾಸಕರು ಉಪಸ್ಥಿತರಿದ್ದರು.
गुणेशानाय धीमहि गुणातीताय गुणाधीशाय गुणप्रविष्टाय धीमयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गाय गानप्राणाय गाना।
ಇವೆಲ್ಲ ರಾಷ್ಟ್ರದ ಆಸ್ತಿ, ಕನ್ನಡ ಮಾತೆಯ ಆಸ್ತಿ, ನಮ್ಮ ಈ ಭಾಗದ ಆಸ್ತಿ. ನೀವೆಲ್ಲ ಒಳ್ಳೆ ಚಾರಿತ್ರ್ಯ ಇರಬೇಕು. ಯಾವ ವ್ಯಕ್ತಿಗೆ ಒಳ್ಳೆ ಚಾರಿತ್ರ್ಯ ಇದೆ ಅವ್ರಿಗೆ ಸಮಾಜದಲ್ಲಿ ಗೌರವ ಇರ್ತದೆ. ಸಹಾಯ ಮಾಡುವ ಭಾವನೆ ಇರಬೇಕು. ದೇವರ ಆಶೀರ್ವಾದ ಎಲ್ಲರಿಗೂ ಆಗುದಿಲ್ಲ ಕೊಟ್ಟಿದ್ದಾರೆ. ನಿಮ್ಮ ಸಮಸ್ಯೆಗಳು ಇವೆ, ನಾವು ಒಪ್ಕೊಳ್ತೇವೆ. ಆದರೆ ನಿಮ್ಮ ಕರ್ತವ್ಯ ಮಾಡುವಾಗ ಎಲ್ಲೇ ಕರ್ತವ್ಯ ಚ್ಯುತಿ ಆಗಬಾರ್ದು. ಮಕ್ಕಳಿಗೆ ಎಷ್ಟು ಒಳ್ಳೆ ರೀತಿಯಿಂದ ಪಾಠ ಹೇಳಲಿಕ್ಕೆ ಸಾಧ್ಯ ಅದು ಹೇಳಬೇಕು. ನೀವು ಪ್ರಾಕ್ಟಿಕಲ್ ಸಲುವಾಗಿಲ್ಲ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪ್ರಾಕ್ಟಿಕಲ್. ಥಿಯರಿ ನಾಲೆಜಲ್ಲಿ ನೀವು ಗೀಗೀಗ ಪದ ಮಾಡ್ತೀರಿ.